ಬಂಧುಗಳೇ ನಮಸ್ಕಾರ, ನಾನು ಮಹೇಶ್, ಕೋಲಾರ ಜಿಲ್ಲಾಧ್ಯಕ್ಷ. ಇವತ್ತು ನಾವು ಯುವ ಸಂವಾದನ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಬನ್ನಿ ಯುವ ಸಂವಾದನ ಮಾಡೋಣ. ನಮ್ಮ ರಾಜ್ಪಾಲ್ ಅವರು ಮಾಡ್ತಾರೆ ಯುವ ಸಂವಾದನ.
ಮಾಡೋಣ. ಮಕ್ಕಳು ಇವತ್ತಿನ ದಿನದಲ್ಲಿ ಕಾಲೇಜ್ ಮಕ್ಕಳು ಬರ್ತಾ ಇದ್ದಾರೆ. ನಿಮಿಷ, ಕಾಲೇಜ್ ಮಕ್ಕಳು ಅವರ ಕಾಲೇಜಲ್ಲಿ ಇವತ್ತಿನ ದಿನದಲ್ಲಿ ಬನ್ನಿ, ಕಾಲೇಜ್ ಮಕ್ಕಳನ್ನ ಅವರ ಅಭಿಪ್ರಾಯ ಕೇಳೋಣ.
ಬಾಳ ಏನು
ಇವತ್ತಿನ ದಿನದಲ್ಲಿ ನಿಮ್ಮ ಒಪಿನಿಯನ್ ಜಸ್ಟ್ ಹೇಳ್ಬೋದು ನೀವು.
ಪ್ರಸ್ತುತ ರಾಜಕೀಯ ವ್ಯವಸ್ಥೆ ಹೇಗಿದೆ?
ರಾಜಕೀಯ ವ್ಯವಸ್ಥೆ ಹೇಗಿದೆ ಅಂತ ನಿಮ್ಗೆ ಅನಿಸ್ತದೆ? ಏನು ಬದಲಾಗಬೇಕು ಅಂತೇಳಿ ನಿಮ್ಮ ಅಭಿಪ್ರಾಯ? ಏನಾದ್ರೂ ರಾಜಕೀಯ ಬಗ್ಗೆ ನೀವೇನಾದ್ರೂ ತಿಳ್ಕೊಂಡಿದ್ದೀರಾ? ಓಟೆಲ್ಲ ಹಾಕ್ತಾ ಇದ್ದೀರಲ್ಲ ನೀವು, ಓಟೆಲ್ಲ ಹಾಕಿದ್ರಿ.
ಹಾ, ಹೌದಾ?
ಓಟ್ ಹಾಕುವಂಥವ್ರಿಗೆ ನಿಮ್ಗೊಂದಷ್ಟು ನಾಲೆಜ್ ಇರ್ತದೆ.
ಯಾವ ಪಕ್ಷ?
ಇವ್ರಿಗೆ ಹಾಕಿದ್ರೆ ಪರವಾಗಿಲ್ಲ, ಇದು ಈ ಪಕ್ಷಗಳು ಬಂದ್ರೆ ಪರವಾಗಿಲ್ಲ ಅಂತೇಳಿ ಒಂದು ಆಲೋಚನೆ ಇರ್ತಲ್ಲ. ಯಾವ ತರ ಚೇಂಜ್ ಆಗಬೇಕು, ಈಗ ಇರುವಂಥದ್ದು ಯಾವ ರೀತಿಯಾಗಿ ಕೆಟ್ಟೋಗಿದೆ ಅನ್ನೋದನ್ನ ನೀವು ಹೇಳ್ರಿ ನೋಡೋಣ. ಏನು ಚೇಂಜಸ್ ಆಗ್ಬೇಕು ಅಂತ ಇದನ್ನ ನೋಡ್ತೀವಿ.
ರಾಜಕೀಯ ವ್ಯವಸ್ಥೆ ಬಗ್ಗೆ ಗೊತ್ತಿದೆಯಾ ನಿಮ್ಗೆ? ನಮ್ಮ ಪಕ್ಷ ನೋಡಿದೀರಾ, KRS ಪಕ್ಷನ?
KRS ಪಕ್ಷ ಅಲ್ಲಿ ಇಲ್ಲಿ ಪ್ರತಿಭಟನೆ ಮಾಡ್ಬೇಕಾದ್ರೆ ನೋಡಿ.
ಹಾ, ಅದೇನ್ ಒಂದ್ ಪಕ್ಷ ಅನ್ಕೊಂಡಿದ್ರೆ
ಓಕೆ, ಏನ್ ಅನ್ಸ್ತದೆ ನಿಮಗೆ KRS ಪಕ್ಷ?
ಯಾರಿಗನ ನ್ಯಾಯ ದೊರಕಿಲ್ಲ ಅಂದ್ರೆ ನೀವು ದೊರಕಿಸ್ಕೊಡ್ತೀರಾ ಹೋಗಿ, ಅದನ್ನ ನೋಡಿ, ನ್ಯೂಸ್ ಚಾನಲ್ ಎಲ್ಲ ನೋಡಿ.
ಹಾ,
ಮೇಡಮ್ ಬನ್ನಿ ಒಂದ್ ನಿಮಿಷ, ಯುವ ಸಮಾಧಾನ ಅಂತ ಮಾಡ್ತಾ ಇದ್ದೀವಿ, ಬನ್ನಿ ಒಂದ್ ನಿಮಿಷ.
ನ್ಯೂಸ್ ಚಾನಲ್,
ಇವತ್ತೇನು
ಬಸ್ಸು, ಓಕೆ. ಆಮೇಲೆ ಇನ್ನೇನ್ ತಿಳ್ಕೊಂಡಿದ್ರು KRS ಪಕ್ಷದ ಬಗ್ಗೆ?
ಅಲ್ಲ, ನೀವು ಬದಲಾವಣೆ ಏನು ಬಯಸ್ತಾ ಇದ್ದೀರಾ? ಇವಾಗ ಬೇರೆ ಇದು ಚುನಾವಣೆ ಮುಗೀತು, ನೆಕ್ಸ್ಟ್ ಚುನಾವಣೆಯಲ್ಲಿ ಆದರೂ ಇಂತಹ ಒಂದು ರಾಜಕೀಯ ಪಕ್ಷ ಬಂದರೆ ಅಥವಾ ಇಂತಹ ಒಂದು ವ್ಯವಸ್ಥೆ ಬಂದರೆ ನಮಗೆ ಅನುಕೂಲವಾಗುತ್ತೆ ಅನ್ನೋದು ಇದ್ರೆ ದಯವಿಟ್ಟು ತಿಳಿಸಿ.
ಅದೇ ನಿಮ್ಗೆಲ್ಲ ಒಂದು ಫ್ಯೂಚರ್ ಪ್ಲಾನ್ ಇರ್ಬೇಕಲ್ಲ. ಓದ್ತಾ ಇದ್ದೀರಾ, ಮುಂದೆ ಕೆಲಸಗಳು ಸಿಕ್ಬೇಕು ನಿಮ್ಗೆ. ಇವತ್ತಿನ ದಿನದಲ್ಲಿ ಓದಿರೋಂಥ ಮಕ್ಕಳಿಗೆ ಕೆಲಸ ಇಲ್ಲ, ಸರಿಯಾಗಿ ಬಸ್ ಫೆಸಿಲಿಟಿಗಳು ಇರೋದಿಲ್ಲ, ಸರಿಯಾದ ರೀತಿಯಲ್ಲಿ ಮಕ್ಕಳಿಗೆ ಬಡ ಮಕ್ಕಳಿಗೆ ಇವತ್ತಿನ ದಿನದಲ್ಲಿ ಎಜುಕೇಶನ್ ತುಂಬಾ ಕಷ್ಟ ಆಗಿದೆ.
ರೋಡ್ ನ್ಯಾಯವಾಗಿ ಇರೋದಿಲ್ಲ.
ಮೈಕ್ ಮೈಕ್ ಮೈಕ್
ಫೀಸ್ಗಳು ಫೀಸ್ಗಳನ್ನ ಕಟ್ಟೋದಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಇಂಥ ದಿನಮಾನಗಳಲ್ಲಿ ಯಾವ ತರ ಬದಲಾವಣೆ ಆದ್ರೆ ಚೆನ್ನಾಗಿರ್ತದೆ ಅಂತ ನಿಮ್ಮ ಯುವ ಪೀಳಿಗೆಗೆ ಒಂದು ಅಭಿಪ್ರಾಯ. ಹಾ,
ಮೇಡಮ್ ಬನ್ನಿ, ಯುವ ಸಮಾಧಾನ ಮಾಡ್ತಾ ಇದೀವಿ.
ನೀವು ಬನ್ರಮ್ಮ, ನಿಮ್ ಬಗ್ಗೆನೆ ಮಾತಾಡ್ತಾ ಇದೀವಿ, ಮಕ್ಕಳ ಬಗ್ಗೆ.
ನಮ್ಮ ಪಕ್ಷ ನೋಡಿದ್ಯಾ?
ಹಂಗೇರ್ ಭವನ.
ಹಾ, ಭಾವನಾ ಹತ್ರ ಆಮೇಲೆ ಮಾತಾಡುವಂತೆ, ಹಾಗೆ ಬನ್ನಿ, ಹಿಂಗ್ ಬನ್ನಿ. ಈಗ ಮುಂದಕ್ಕೆ ಫ್ಯೂಚರು ನೀವು ಓದ್ತಾ ಇದ್ದೀರಾ, ಮುಂದಕ್ಕೆ ಏನೋ ಒಂದು ಉದ್ದೇಶದಿಂದ ನೀವೆಲ್ಲ ಎಜುಕೇಶನ್ ಮಾಡ್ತಾ ಇದ್ದೀರಿ.
ಬನ್ನಿ ಮೇಡಮ್, ಬನ್ನಿ, ಪರವಾಗಿಲ್ಲ, ಬನ್ನಿ ಪರವಾಗಿಲ್ಲ,
ಬಮ್ಮ, ಇಲ್ಲಿಗೆ ಬನ್ರಿ ಈ ಕಡೆಗೆ.
ತಗೊಳ್ಳಿ. ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಪವಿತ್ರ.
ಪವಿತ್ರ ಅಂತ.
ಮೈಕ್ ಇಟ್ಕೊಂಡು ಹಂಗೆ ಹೇಳಿ.
ಯಾವ ಆಸ್ತಿ ಡೈಲಿ ಬಸ್ಸಲ್ಲಿ ಬರೋದು ಹೋಗೋದೇನಾ?
ಮಾಸ್ಟರ್. ಹಾಂ, ಸರಿ.
ಯಾವ ಫಸ್ಟ್ ಪೀರಿಯಡ್, ಸೆಕೆಂಡ್ ಪೀರಿಯಡ್, ಡಿಗ್ರಿ first year ಕಂಪ್ಲೀಟ್ ಆಯ್ತಾ?
Degree complete ಆಯ್ತು. ನಾನು ಡಬಲ್ ಡಿಗ್ರಿ ಮಾಡ್ತಾ ಇದ್ದೀನಿ.
ಡಬಲ್ ಡಿಗ್ರಿ ಮಾಡ್ತಾ ಇದ್ದೀರಾ. ಮುಂದೆ ಏನಾಗ್ಬೇಕು ಅನ್ಕೊಂಡಿದ್ದೀರಾ?
ಪ್ರೊಫೆಸರ್ ಆಗ್ಬೇಕಂತ.
ಪ್ರೊಫೆಸರ್ ಆಗ್ಬೇಕು. ನಮ್ಮ ಪಕ್ಷ ನೋಡಿದ್ದೀರಾ, ಕರ್ನಾಟಕ ರಾಷ್ಟ್ರ ಸಮಿತಿ?
ಇಲ್ಲ, ಇವತ್ತೇ ನೋಡ್ತೀನಿ.
ಇವತ್ತೇ ನೋಡ್ತಾ ಇರೋದು. ಹಾಗಾದ್ರೆ ನೀವು ಸೋಷಿಯಲ್ ಮೀಡಿಯಾ ಬಳಸ್ತಾ ಇಲ್ಲ ಅನ್ಕೊಂತೀನಿ. ಬಳಸ್ತಾ ಇದ್ದೀರಾ? ಓಪನ್ ಮಾಡಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಂತ.
ಇನ್ಸ್ಟಾದಲ್ಲ,
ಇಲ್ಲ, ಫೇಸ್ಬುಕ್ ಅಲ್ಲಿ,
ಫೇಸ್ಬುಕ್.
ಇನ್ಸ್ಟಾದಲ್ಲಿ ಓಪನ್ ಮಾಡಿ.
ಇನ್ಸ್ಟಾದಲ್ಲೂ ಇದೆ, KRS party ಅಂತ ಇದೆ.
ಇನ್ಸ್ಟಾಗ್ರಾಮ್ ಇದೆ, ಫೇಸ್ಬುಕ್ ಇದೆ.
ಮೇಡಮ್ ಬನ್ನಿ ಮೇಡಮ್, ಒಂದ್ ನಿಮಿಷ, ಏನೂ ಆಗಲ್ಲ, ಒಂದ್ ನಿಮಿಷ ಬನ್ನಿ ಬನ್ನಿ ಮೇಡಮ್, ಸಿಸ್ಟರ್
ಇರ್ಲಿ, ಇವಾಗ ಅವರ ಒಪಿನಿಯನ್ ತಿಳ್ಕೊಳ್ಳಿ, ಪಾಪ ಲೇಟ್ ಆಗುತ್ತೇನೋ.
ಕರ್ನಾಟಕ
ಬನ್ನಿ, ಏನು ಇಲ್ಲ, ಜಸ್ಟ್ ಇದು ಮೀಡಿಯಾ ಚಾನಲ್ ತರ ಅಷ್ಟೇ. ಇದು ನಮ್ದು ಯುವ ಸಂವಾದನ ಅಂತ ಮಾಡ್ತಾ ಇದ್ವಿ.
ನಿಮ್ದು ಒಪಿನಿಯನ್, ಕಾಲೇಜ್ ಮಕ್ಕಳು ಒಪಿನಿಯನ್ ತಿಳ್ಕೊಳ್ಳೋದು.
ಬನ್ನಿ.
ಓದ್ತಾ ಇದ್ದಲ್ಲ, ಕೆಲಸ ಸಿಗ್ಬೇಕಲ್ಲ ಮುಂದಕ್ಕೆ. ಯಾವ ತರ ಕೆಲಸಗಳು, ಜಾಬ್ಗಳು ಬೇಕು ನಿಮಗೆ, ಯಾವ ತರ ಇಲ್ಲಿ ವ್ಯವಸ್ಥೆ ಹೇಗಿದೆ, ಸಿಗ್ತಾರ ಓದ್ರೆ ನಿಮ್ಗೆ KRS
ಕರ್ನಾಟಕ
Karnataka ರಾಷ್ಟ್ರ ಸಮಿತಿ ಅಂತ ಇದೆ,
ಓದಿದ್ಯಾ,
KRS party ಅಂತ ಅಷ್ಟೇ ಇದೆ ಇನ್ಸ್ಟಾದಲ್ಲಿ.
KRS party ಅಂತ
ಅದ್ರ ಬಗ್ಗೆನೇ
KRS party
ಸಿಗ್ಬೇಕು ಅಂತ ಅನ್ನೋದು ನಮ್ಮ ಅಭಿಪ್ರಾಯ. ನಿಮಗಿಂತ ಮೊದಲು ಇದೆಲ್ಲ ಡಿಗ್ರಿಗಳು ಮಾಡಿದ್ರೆ ಅವ್ರಿಗೆ ಎಲ್ಲಿ ಕೆಲಸ ಜಾಬ್ ಸಿಕ್ಕಿದ್ಯಾ?
ಯೂಟ್ಯೂಬ್ ನೋಡ್ತೀರಾ? ಓಕೆ, ಯೂಟ್ಯೂಬ್ ಅಲ್ಲಿ ಓಪನ್ ಮಾಡಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಂತ.
ನಿರುದ್ಯೋಗದಲ್ಲಿದ್ದಾರ? ಅದ್ರ ಬಗ್ಗೆ ಅವರ ನಿರುದ್ಯೋಗದಲ್ಲಿದ್ದರೆ ಅದು ಗೊತ್ತಿದ್ದು ಮತ್ತೆ ನೀನು ಓದ್ತಾ ಇದೀಯ. ಅವ್ರು ಓದಿರೋರ್ಗೆ ಆಲ್ರೆಡಿ ಕೆಲಸ ಇಲ್ಲ, ನೀನು ಓದ್ತಾ ಇದೀಯ, ಅವ್ರಿಗೆ ಕೆಲಸ ಇಲ್ಲ ಅಂದ್ರೆ ನಿನ್ಗೇನ್ ಕೆಲಸ ಬರ್ತದೆ? ಸೊ ಅದಕ್ಕೆ ಏನಾದ್ರೆ, ಏನ್ ಬದಲಾವಣೆ ಆದ್ರೆ ಅವ್ರಿಗೂ ನಿಮ್ಗಿಂತ ಮೊದಲು ಓದಿರೋರ್ ಕೆಲಸ ಸಿಗ್ತದೆ, ನಿಮ್ ಕೆಲಸ ಸಿಗ್ತದೆ. ಮತ್ತೆ ಏನಾದ್ರೂ ಸಾಕು ಯೋಚನೆ
ಸರ್ಕಾರ ಚೇಂಜ್ ಆದ್ರೆ ಚೆನ್ನಾಗಿರುತ್ತಾ, ಇಲ್ಲ ಇದೇ ಸರ್ಕಾರ ಇದ್ರೆ ಚೆನ್ನಾಗಿರುತ್ತಾ?
ಓನ್ ಬಿಸ್ನೆಸ್ ಮಾಡ್ಬೇಕು, ಗೌರ್ಮೆಂಟ್ ಕೆಲಸ ಸಿಗಲ್ಲ.
ಅದೇ ಕೊಡಿ ಮೈಕ್.
ಇಲ್ಲ ಇಲ್ಲ, ಪರವಾಗಿಲ್ಲ.
ಅದನ್ನ ಕೇಳ್ತಿರೋದು ನಾನೇ ಇಟ್ಕೊಂತೀನಿ, ನೀನ್ ಮಾತಾಡು.
ಇಲ್ಲ, ಪರವಾಗಿಲ್ಲ.
ಮೈಕ್ ಬೇಡವಾ? ಸರಿ, ಮೈಕ್ ಜೋಬಲ್ಲಿ ಇಟ್ಕೊಳ್ಳಿ, ಲಗೇಜ್ ಮೇಲೆ ಹಾಕೊಂಡು.
ಇಲ್ಲ, ಪರವಾಗಿಲ್ಲ.
ಏನ್ ಮಾಡಿದ್ರೆ ನಿಮ್ಗೆ ಜಾಬ್?
ಒಳ್ಳೆ ಸ್ಕಿಲ್ಸ್ ಇರ್ಬೇಕು ನಮ್ಮಲ್ಲಿ, ನಾಲೆಜ್ ಜಾಸ್ತಿ
ಹಾ,
ಅಲ್ಲ, ನಿಮ್ಮಲ್ಲಿ ಇರುತ್ತೆ, ನಿಮ್ಮಲ್ಲೆಲ್ಲ ಇರುತ್ತೆ, ಬಟ್ ವ್ಯವಸ್ಥೆ ಸರಿ ಹೋಗ್ಬೇಕಲ್ವಾ?
ಇದ್ರು ಆದ್ರೆ ಕೆಲಸ ಸಿಗೋದು ತುಂಬಾ ಕಷ್ಟ.
ಬನ್ನಿ ನಿಂತ್ಕೊಳ್ಳಿ, ಜೊತೆಲಿ ನಿಂತ್ಕೊಳ್ಳೋದಕ್ಕೆ ಈಗ ನೋಡಿ, ನಿನ್ನೆ ಮಾಡಿಲ್ಲ, ನಿನ್ನೆ ಜ್ಞಾನ ಭಾರತಿ ಬಂದಿದೆ.
ಕ್ಲಾಸ್ಮೇಟಿಗೆ ಧೈರ್ಯ ಬರ್ತಾ ಜೊತೆಲಿ.
ನಾವು ಮಾಡಿರೋ ಇನ್ಸ್ಟಾದ ಪ್ರತಿಯೊಂದು ಯೂಟ್ಯೂಬಲ್ಲಿ ಬರ್ತಾ ಇರುತ್ತೆ.
ಈಗ ಆಮೇಲೆ ಹೋಗಿ ಮನೆಯಲ್ಲಿ ಚೆಕ್ ಮಾಡ್ಕೊಳ್ಳಿ, ಎಲ್ಲ ಇರ್ತದೆ. ಈಗ ನಿಮ್ಗಿಂತ ಮೊದಲು ಓದಿದಾರಲ್ಲ, ಅವ್ರಿಗೆಲ್ಲ ಜಾಬ್ಸ್ ಸಿಕ್ಕಿದ್ಯಾ? ನಿಮ್ಮ ಒಂದು ಯಾವ್ದಾದ್ರು ಒಂದು ಜಾಬ್
ಏನು ಗೌರ್ಮೆಂಟ್ ಜಾಬ್ ಏನಾ ಎಲ್ರಿಗೂ ಸಿಗಲ್ಲ, ತುಂಬಾ ಕಷ್ಟ, ಯಾರು ಕೊಡಕ್ ಆಗಲ್ಲ.
ಆಗ್ತಾ ಇಲ್ಲ.
ಅಲ್ಲ, ಯಾಕೆ ಸಿಗ್ತಾ ಇಲ್ಲ?
ಯಾಕಂದ್ರೆ ಸ್ವಲ್ಪ
ಚೆನ್ನಾಗಿ ಓದ್ತಲ್ಲ, ನಿಮ್ಗೆ ಗೊತ್ತಿಲ್ವಾ ಲಂಚ ತಗೊಂತಾರೆ ಇಲ್ಲ ಅಂತ?
ಅಂದ್ರೆ ನಾವು ಇನ್ನೂ ಒಂದ್ಸಲಿನೂ ಟ್ರೈ ಮಾಡಿಲ್ಲ, ಗೊತ್ತಿಲ್ಲ. ಕೆಲವರು ತುಂಬಾ ಇರುತ್ತೆ, ಅದೇನೋ
ಬಟ್ ಟಾಕ್ ಇರುತ್ತಲ್ವ ಬೇರೆ ಕಡೆ.
ಅಲ್ಲ, ಹೋಗ್ಲಿ, ಲಂಚ ತಗೊಂಡು ಮಾಡ್ತಾ ಇದ್ದಾರೆ ಕೆಲಸಗಳನ್ನೋದೊಂದು ಐಡಿಯಾ ಇದೆಯಾ?
ತಗೊಂತಾರೇನೋ ಮೇ ಬಿ ಗೊತ್ತಿಲ್ಲ.
ಈಗ ಸರ್ಕಾರಿ ಕಚೇರಿಗೆ ಎಲ್ಲೋ ನೀವು ಭೇಟಿ ನೀಡಿಲ್ವಾ? ಈಗ ಬರ್ತ್ ಸರ್ಟಿಫಿಕೇಟ್ ಮಾಡ್ಸೋದಕ್ಕಾಗ್ಲಿ, ಕ್ಯಾಶ್ ಟು ಇನ್ಕಮ್ ಆಗಲಿ, ಇಲ್ಲ ರೇಷನ್ ಕಾರ್ಡ್ ಆಗಲಿ, ಆ ಥರ, ಇಲ್ಲ ರೇಷನ್ ಕೊಡುವ ಜಾಗಕ್ಕೆಲ್ಲ ಭೇಟಿ ಮಾಡಿದ್ಯಾ?
ರೇಷನ್ ತಗೊಬರೋದು ಅಪ್ಪ ಮನೇಲಿ ತಗೊಬರ್ತಾರೆ, ಅಲ್ಲಿ ಫ್ರೀಯಾಗೆ ಕೊಡ್ತಾರಲ್ಲ ಅಮೌಂಟ್.
ಫ್ರೀಯಾಗಿ ದುಡ್ಡು ತಗೊಂಗಿಲ್ವಾ?
ಇಲ್ಲ
ಹಾ,
ಒಂದೇ ಒಂದು ನಿಮಿಷ ಬನ್ನಿ.
ಇಲ್ಲ ಇಲ್ಲ,
ಒಂದ್ ನಿಮಿಷ ಬನ್ನಿ ಮೇಡಮ್.
ನೀವೆಲ್ಲ ಬನ್ನಿ.
ಬಿಡಿ, ಅಪ್ಪ ಒಂದು
ಬಸ್ಸ
ಏನಾದ್ರು ಮಾಡ್ಕೋಬೇಕಂದ್ರೆ ಅಮೌಂಟ್ ಬೇಕಲ್ಲ, ನಾವು ಸೈಬರ್ ಅಲ್ಲಿ ಮಾಡ್ಕೊಂಡ್ರೆ ಕೊಡ್ಬೇಕಲ್ಲ ಪಾಪ ಅವ್ರು ಮಾಡ್ತಿರ್ತಾರೆ.
ತಾಲೂಕ್ ಆಫೀಸಲ್ಲಿ ಮಾಡಿಸಿದ್ರೆ, ತಾಲೂಕ್ ಆಫೀಸಲ್ಲಿ ಮಾಡಿದ್ರೆ ಕೊಡ್ತಾ ಇದ್ದೀರಾ ಇಲ್ಲ?
ಸರ್ಕಾರದಿಂದ ಫ್ರೀ ಆಗಿ ಮಾಡ್ಕೋಬಹುದು. ಈಗ
ತಾಲೂಕಾ ಆಫೀಸಲ್ಲಿ ಮಾಡಿಸಿದ್ರೆ ಇಲ್ಲ, ಸೈಬರ್ ಅಲ್ಲಿ ಮಾಡಿಸಿದ್ರೆ ಅಮೌಂಟ್ ಬರುತ್ತೆ.
ನೀವೆಲ್ಲ ಬನ್ನಿ ಒಂದ್ ನಿಮಿಷ. ಕಮ್.
ಬನ್ನಿ ಬನ್ನಿ.
ಭಯ ಯಾಕೆ ಇರಲ್ಲ ಹೆದರ್ಕೊತಾರೆ?
ಈಗ ರಾಜಕೀಯ ವ್ಯವಸ್ಥೆ ಹೇಗಿರ್ಬೇಕು ಅಂತ ಹೇಳಿ.
ರಾಜಕೀಯ ವ್ಯವಸ್ಥೆ ಹೇಗಿರ್ಬೇಕು ಅಂದ್ರೆ ಬಡವ್ರಿಗೆ, ಅಂದ್ರೆ ಬಡವ್ರನ್ನ ಫಸ್ಟ್ ಡೆವಲಪ್ಮೆಂಟ್ ಮಾಡ್ಬೇಕು. ಎಲ್ಲಾರು ಫ್ರೀಯಾಗಿ ಕೊಡೋದಕ್ಕಾಗಲ್ಲ, ಸೊ ಅವ್ರು ಅಂತವ್ರಿಗೆ ಜಾಬ್ ಕೊಡ್ಬೇಕು. ಯಾಕೆ ಅಂದ್ರೆ ಬಡವರು ಬೆಳವಣಿಗೆ ಆದ್ರೆ, ಅಭಿವೃದ್ಧಿ ಆದ್ರೇನೆ ದೇಶ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ.
ಬರಪ್ಪ.
ಎಷ್ಟೋ ಜನ ಪಾಪ ಊಟ ಇಲ್ದಿರ, ಜಾಬ್ ಇಲ್ದಿರ ಬೀದಿ ಬೀದಿಗಳಲ್ಲಿ ಮಲ್ಕೊಂಡಿರ್ತಾರೆ. ಅಂತವ್ರ ಫಸ್ಟ್ ನಾವು
ಹಾಗೆ ಈಗ ರಾಜಕೀಯ ವ್ಯವಸ್ಥೆ ಯಾರು ಬಂದ್ರೆ ಚೆನ್ನಾಗಿರುತ್ತೆ? ಈಗಾಗಲೇ ನೀವು ಯಾರು ವೋಟ್ ಮಾಡಿದ್ದೀರಾ? ಈಗ ಇನ್ನ ವೋಟ್ ಮಾಡಿಲ್ವಾ ನೀವು ಯಾರಿಗೂ?
ಹೋಗ್ ಹೋಗ್
ಹಾಕಿದೀವಿ, ಇವ್ರಿಗೆ ಅಂತ ಹೇಳಕ್ಕಾಗ
ಲೆಫ್ಟ್ ಹೇಳ್ಕೊ.
ಈಗ ನಾನು ಅದನ್ನೆಲ್ಲ ಹೇಳ್ತಾ ಇರೋದು, ಉತ್ತಮವಾದ ರಾಜಕಾರಣಿಗಳು ಬರ್ಬೇಕಾ ಇಲ್ಲ ಅಂತಂದ್ರೆ ಭ್ರಷ್ಟಾಚಾರ ಮಾಡೋರು ಬರ್ಬೇಕಾ?
ಆ ತರ ಬೇಡ, ಉತ್ತಮವಾಗಿ ಇರೋ ರಾಜಕಾರಣಿಗಳೇ ಬರ್ಬೇಕು.
ಈಗ ಉತ್ತಮವಾದ ರಾಜಕಾರಣಿಗಳಂತಂದ್ರೆ ಈಗ ನೀವು ನೋಡ್ತಾ ಇರ್ಬೋದು, ಈಗಾಗಲೇ ಎಲ್ಲಾ ತಾಲೂಕುಗಳಲ್ಲೂ MLA ಆಗಿರುವಂತವ್ರು ಏನಾದ್ರೂ ಅಭಿವೃದ್ಧಿ ಮಾಡಿದಾರಾ?
ಮಾಡ್ತಾ ಇರ್ತಾರೇನೋ,
ಮಾಡಿದಾರ? ಈಗ ನೀನ್ ಮಾಡ್ತಾ ಇರ್ತಾರ. ಈಗ ಉತ್ತಮವಾದ ರಸ್ತೆ ಇದೆಯಾ? ಹೋಗ್ಲಿ, ನೀವು ಹೋಗುವಂತ ರಸ್ತೆ ಸರಿ ಇದೆಯಾ?
ಸರಿ
ಹಾ, ಮತ್ತೆ ಹೆಂಗೆ ಉತ್ತಮವಾದ ರಾಜಕಾರಣಿ
ಮಾಡ್ತಾರೇನೋ, ಆದ್ರೆ ಮಾಡ್ಬೇಕು ಅವರು.
ಮಾಡ್ಬೇಕಲ್ವಾ?
ಮೇಡಮ್ ಒಂದು ನಿಮಿಷ.
ಅಂದ್ರೆ MLA ಆಗೋದು ದೊಡ್ಡದಲ್ಲ, ಆದ್ರೆ ಕೆಲ್ಸಗಳು ಚೆನ್ನಾಗ್ ಮಾಡ್ಬೇಕು.
ನೀವೇನಾದ್ರೂ ಮಾತಾಡ್ತೀರಮ್ಮ? ಬನ್ನಿ ಹೇಳಿ. ಈಗ ನೀವೆಲ್ಲ ಓದ್ತಾ ಇದ್ದೀರಿ,
ಹಾ ಹಾ.
ಸ್ಕೂಲ್ ಮಕ್ಳಿಗೆಲ್ಲ ಒಳ್ಳೆ ರೀತಿಯಲ್ಲಿ ಮಾಡ್ತಾರೆ.
ಮುಂದಕ್ಕೆ ಫ್ಯೂಚರ್ ಬಂದ್ಬಿಟ್ಟಿದೆ. ಈಗ ಓದಿರೋರ್ಗೆ ಕೆಲಸ ಇಲ್ಲ.
ಓಕೆ.
ಹೇಳ್ಕೊಬೇಕಾ?
ಈಗ ನೆಕ್ಸ್ಟ್ ಮುಂದೆ ಇನ್ನೊಂದು ಬ್ಯಾಚ್ ನೋಡೋಣ, ಆಮೇಲೆ ಮುಕ್ತಾಯಗೊಳಿಸೋಣ.
ಹೇಳ್ಬೇಕಮ್ಮ. ಇನ್ನು ಅಲ್ಲಿಗೆ ಹೋಗೋಣ, ಈ ಕಡೆಯಿಂದ ಬರ್ತಾ ಇದ್ದಾರೆ ಮಕ್ಕಳು ಮುಂದೆ.
ಬನ್ನಿ ಹೋಗೋಣ, ಬನ್ನಿ ವೆಂಕಟೇಶ್ ಅಣ್ಣ, ಬನ್ನಿ.
ಇಲ್ಲ, ಹಿಂಗ್ ಹೋಗ್ತಾ ಇದ್ದಾರೆ ನೀವು. ಇರುವಂತ ಯುವ ಜನತೆ ಬಹಳ. ಇದು ಡೇವಿಡ್, ಡೇವಿಡ್
ಹೋಗುತ್ತೆ ಮೂರ್ತಿ ಅಣ್ಣ, ತೆಗೆದ್ಬಿಡೋಣ. ಇಂದ ಪಟ್ಟಂತ ಹೋಗೋ, ಇಂದ ಅವ್ರು ಹೋಗ್ಬಿಡ್ತಾರೆ. ಸಿಸ್ಟರ್ ಒಂದು ನಿಮಿಷ ನಿಂತ್ಕೊಳ್ಳಿ. ನಾವು ಕರ್ನಾಟಕ ಬನ್ನಿ ಒಂದು ನಿಮಿಷ ಬ್ರದರ್ ಬನ್ನಿ, ಬ್ರದರ್ ಬನ್ನಿ, ಪರವಾಗಿಲ್ಲ. ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನೋಡಿದಿರ ನೀವು ಪಕ್ಷನ? ನೋಡಿಲ್ವಾ? ನೋಡಿ ಇಲ್ಲ. ಪ್ರಸ್ತುತ ರಾಜಕೀಯ ವ್ಯವಸ್ಥೆ
ಅಲ್ಲ, ಇವಾಗ ನಮ್ಮ ನೋಡ್ಲಿ ನೋಡ್ದೆ ಇಲ್ಲಿ ಅವರು ಇವಾಗ ರಾಜಕೀಯ ವ್ಯವಸ್ಥೆ ಎಲ್ಲ ಏನೆಲ್ಲ ಬದಲಾವಣೆಗಳು ಬಯಸ್ತಾ ಇದ್ದೀರಾ ಅಂತ ಸ್ವಲ್ಪ ಹೇಳಿ.
ಬ್ರದರ್ ಬನ್ನಿ ಒಂದು ನಿಮಿಷ, ಸಿಸ್ಟರ್ ಸಿಸ್ಟರ್ ಬನ್ನಿ ಒಂದು ನಿಮಿಷ.
ಟೈಮ್ ಆಗುತ್ತೆ. ಬಸ್
ನೋಡ್ತೀವಿ.
ಟ್ರೈನ್ಗೆ ಹೋಗುವಂತ
ಸರಿ, ಮುಗಿಸೋಣ.
ಸರಿ, ಅಷ್ಟೇ.
ಇಲ್ಲ, ಇಲ್ಲಿ ಟ್ರೈನ್ಗೆ ಬಸ್ಗೆ ಹೋಗುವಂಥವ್ರು.
ಬಂಧುಗಳೇ, ನೀವು ನೋಡ್ಬೋದು ಈಗ ಪ್ರಸ್ತುತ ಇರುವ ರಾಜಕಾರಣಿ ವ್ಯವಸ್ಥೆ. ಈಗಾಗಲೇ ಯುವಕರು ಹೇಳಿರುವಂತ ಮಾತುಗಳು ನೀವೇ ಕೇಳಿದ್ದೀರಾ. ಲಂಚ ಕೊಡ್ದಿದ್ದು ಯಾವುದೇ ಒಂದು ಕೆಲಸ ಸಿಗಲ್ಲ, ಉತ್ತಮವಾದ ರಸ್ತೆಗಳು ನಿರ್ಮಾಣ ಆಗ್ತಿಲ್ಲ, ಒಳ್ಳೆ ಉತ್ತಮವಾದ ರಾಜಕಾರಣಿಗಳು ರಾಜಕೀಯಕ್ಕೆ ಬರಬೇಕು ಅನ್ನೋದು ಎಲ್ಲ ಯುವ ಜನತೆಯ ಮನಸ್ಸಲ್ಲೂ ಇದೆ.
ಫೋನ್ ಮಾಡಿದಲ್ಲ.
ಅದನ್ನ ಕನಸಾಗಿ ಮಾಡಬೇಕಾಗಿರುವಂಥದ್ದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಮಾತ್ರ.
ಇಲ್ಲ ಇಲ್ಲ, ಮುಗೀತಲ್ಲ.
ಈಗಾಗಲೇ ಏನು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಿರುವಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಜನರ ಮನಸ್ಸನ್ನ ಗೆದ್ದಿದೆ.
ಮಹೇಶ್.
ಕೆಲವರು ಹೇಳ್ತಾರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದೀವಿ ಅಂತ.
ಹಾ,
ಇನ್ನೂ ಉತ್ತಮವಾದ ಕೆಲಸಗಳನ್ನ ನಾವು ಮಾಡಿದಾಗ ಜನರ ಮನಸ್ಸಲ್ಲಿ ಬರುತ್ತೆ.
ಯಾರು ಬೇಕಾ?
ಹಾಗಾಗಿ ಮುಂದಿನ ದಿನಗಳಲ್ಲಿ ಜನರ ಮನಸ್ಸನ್ನ ಗೆಲ್ಲೋಣ ಅಂತ ಹೇಳ್ತಾ ಇದ್ದೀನಿ.
ಹ್ಮ್
ಸರ್, ಏನಾದ್ರು ಮಾತಾಡ್ತೀರಾ?
ಹಂಗೆ ಇರಪ್ಪ ಲೈನ. ಹಾ, ಅಷ್ಟೇ. ಈಗಾಗಲೇ ಕಾಲೇಜ್ ಮಕ್ಕಳು ಸರಿಯಾಗಿ ಯಾವ ರೀತಿಯಂತ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ ಬದಲಾಗಬೇಕು ಅನ್ನುವಂಥ ವಿಚಾರದಲ್ಲಿ ಇನ್ನೂ ಅವರಿಗೆ ಆ ಮಟ್ಟಕ್ಕೆ ಕೆಲವರಿಗೆ ನಾಲೆಜ್ ಇನ್ನೂ ಬೆಳೆದಿಲ್ಲ. ಯಾವ ರೀತಿಯಂತ ಬದಲಾವಣೆ ಆಗಬೇಕು, ನಾವು ಓದ್ತಾ ಇದ್ದೀವಿ, ನಮಗಿಂತ ಮೊದಲು ಡಿಗ್ರಿ ಮಾಡಿರೋಂಥವ್ರಿಗೆ ಈಗಾಗಲೇ ಜಾಬ್ ಸಿಕ್ಕಿದ್ಯಾ ಅಂತಂದ್ರೆ ಕೆಲವ್ರು ಸಿಕ್ಕಿದೆ, ಕೆಲವ್ರು ಸಿಕ್ಕಿಲ್ಲ. ಆದ್ರೂ ಈಗ ಇರ್ತಕ್ಕಂಥವ್ರು ಓದ್ತಾನೆ ಇದ್ದಾರೆ ಮಕ್ಕಳು, ಅವ್ರಿಗೆ ಮುಂದಕ್ಕೆ ಜಾಬ್ಗಳು ಸಿಗ್ತದಾ ಇಲ್ವಾ? ಅನೇಕ ಲಕ್ಷಾಂತರ ರೂಪಾಯಿ ದುಡ್ಡನ್ನು ಹಾಕಿ ಆ ಮಕ್ಕಳ ತಂದೆ ತಾಯಿಗಳ ಮಕ್ಕಳನ್ನ ಪ್ರಥಮ ದರ್ಜೆ ಕಾಲೇಜು, ದ್ವಿತೀಯ ದರ್ಜೆ ಕಾಲೇಜು, ತೃತೀಯ ದರ್ಜೆ ಕಾಲೇಜು ಅಂತೇಳಿ ಎಜುಕೇಶನ್ಸ್ ಕೊಡ್ತಾರೆ. ಆದ್ರೂ ನಾವು ಮಕ್ಕಳಿಗೆ ಓದಿರೋಂಥವ್ರಿಗೆ ಅನೇಕರಿಗೆ ನಾವು ನೋಡುವಾಗ ಈಗಾಗಲೇ ನಾನು ಇಷ್ಟು ಓದಿದ್ದೀನಿ, ನಾನು ವ್ಯವಸಾಯ ಮಾಡ್ತಾ ಇದ್ದೀನಿ, ಇಷ್ಟು ಓದಿದ್ದೀನಿ, ನಾನು ಒಂಥರ ಆಫೀಸ್ ಬಾಯ್ ಕೆಲಸ ಮಾಡ್ತಿದ್ದೀನಿ ಅಂತೇಳಿ ಬಹಳಷ್ಟು ಕಡೆಗೆ ನಾವು ಕೇಳಿದ್ದೀವಿ. ಆದ್ದರಿಂದ ಯುವಜನತೆ ಎಚ್ಚೆತ್ಕೋಬೇಕು. ಇವತ್ತಿನ ದಿನದಲ್ಲಿ ಯುವ ಜನತೆಗೆ ನಿಮ್ಗೆಲ್ಲರಿಗೂ ವೋಟಿಂಗ್ ಪವರ್ ಇರ್ತದೆ. ಹಾಗಾಗಿ ಉತ್ತಮವಾದ ವ್ಯಕ್ತಿಗಳನ್ನು ಆಯ್ಕೆ ಮಾಡಬೇಕು. ಎಲೆಕ್ಷನ್ ಟೈಮಲ್ಲಿ ಆಮಿಷಗಳಿಗೂ ಅಥವಾ ಅವ್ರು ಕೊಡ್ತಕ್ಕಂಥ ಸಣ್ಣ ಪುಟ್ಟ ಗಿಫ್ಟ್ಗಳಿಗೋ ಅಥವಾ ಸರಿಯಾದ ನಾಲೆಜ್ ಇಲ್ಲದೆ ನೀವು ಓಟುಗಳಲ್ಲಿ ಯಾರೋ ಒಬ್ರಿಗೆ ಒತ್ತಬೇಕು ಅಂತೇಳಿ ಓಟುಗಳನ್ನ ಹಾಕೋದ್ರಿಂದ ಒಳ್ಳೆಯ ಉತ್ತಮವಾದಂಥ ವಾತಾವರಣ ಉಂಟಾಗೋದಿಲ್ಲ. ಆದ್ದರಿಂದ ಉತ್ತಮವಾದಂಥ ವ್ಯಕ್ತಿಗಳನ್ನ, ಸಮಾಜದ ಕಾಳಜಿ ಇರುವಂಥವರನ್ನ ನೀವು ಆಯ್ಕೆ ಮಾಡಬೇಕು. ವಿಶೇಷವಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮುಂದಿನ MP ಎಲೆಕ್ಷನ್ಗಳಲ್ಲೂ ಸ್ಪರ್ಧೆ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ಗಳಲ್ಲಿ ನೀವೆಲ್ಲರೂ ಆ ಒಂದು ಎಲೆಕ್ಷನ್ಗಳಲ್ಲಿ ಸಹಕರಿಸಬೇಕು. ಮುಂದಿನ ದಿನಗಳಲ್ಲಿ KRS ಪಕ್ಷವನ್ನ ನೀನು ಬೆಂಬಲಿಸಿ ನಿಮ್ಮ ಮತಗಳು, ಓಟುಗಳ ಮೂಲಕ ಪ್ರಾಮಾಣಿಕವಾಗಿ ಹಾಕಿ ಈ ದೇಶದ ಪ್ರಗತಿ, ಈ ರಾಜ್ಯದ ಪ್ರಗತಿಯ ಬಗ್ಗೆ ಚಿಂತನೆ ಮಾಡಬೇಕು ಅಂತೇಳಿ ಯುವಜನತೆಯಲ್ಲಿ ನಾವು ಈ ಮೂಲಕ ಬೇಡ್ಕೊಳ್ತಾ ಇದೀವಿ. ಎಲ್ರಿಗೂ ನಮಸ್ಕಾರ.